Swarupa Sandarshana YouTube ಚಾನಲ್ಗೆ ಸ್ವಾಗತ. ನಾನು ಮಾಧವಾನಂದ್. ವೀಕ್ಷಕರೇ, ಎಂಟತ್ತು ವರ್ಷದ ಹಿಂದೆ ಭೂಕಂಪ ಹಾಗೂ ಸುನಾಮಿಯಿಂದ ತತ್ತರಗೊಂಡಿದ್ದ ಜಪಾನ್ನ ಫುಕುಶಿಮಾ ಇಂದು ಪ್ರೇತ ನಗರದಂತಾಗಿದೆ. ಶತಮಾನಗಳಿಂದ ಇಲ್ಲಿ ನೆಲೆಸಿದ್ದ ಜನ ಇದನ್ನು ತೊರೆದು ಬದುಕು ಅರಸಿ ಇತರ ನಗರಗಳಿಗೆ ವಲಸೆ ಹೋಗಿದ್ದಾರೆ. ಒಂದು ಕಾಲದಲ್ಲಿ ಫಲವತ್ತಾಗಿದ್ದ ಮಣ್ಣು ಇಂದು ರೇಡಿಯೋ ಆಕ್ಟಿವ್ ಕಣಗಳಿಂದ ತುಂಬಿ ಹೋಗಿದೆ. ಅಣುಸ್ಥಾವರ ಸುನಾಮಿ ವೇಳೆಯಲ್ಲಿ ಉಂಟಾದ ಡ್ಯಾಮೇಜ್ ಇಂದ ಆದ ಅಣು ಸೋರಿಕೆ ಇದಕ್ಕೆ ಕಾರಣ. ಮನುಷ್ಯ ಡೆವಲಪ್ಮೆಂಟ್ ಹೆಸರಲ್ಲಿ ಏನೆಲ್ಲ ಮಾಡ್ತಾನೆ ಅಲ್ವಾ? ಗಳಿಕೆಯ ಹಾದಿಯಲ್ಲಿ ಕಳೆದುಕೊಂಡದ್ದನ್ನು ಇಟ್ಟವರಾರು ಲೆಕ್ಕ. ಸಾಗರದಡಿಯಲ್ಲಿ ನೆಮ್ಮದಿಯಾಗಿ ಜೀವನ ಮಾಡುವ ಜೀವರಾಶಿಯನ್ನ ಕದಡುತ್ತಾನೆ. ಆಕಾಶದಲ್ಲಿ ಹಾರುವ ಪಕ್ಷಿಯನ್ನು ಹಿಡಿದು ತಿನ್ನುತ್ತಾನೆ. ಸಾಲದಕ್ಕೆ ಗುಹೆ ಬೆಟ್ಟಗಳ ಹೊಕ್ಕು ಧ್ಯಾನಸ್ಥ ಬಾವಲಿಗಳನ್ನು ಕೂಡ ಬಿಡದೆ ಬೇಟೆ ಆಡಿ ತಿನ್ನುತ್ತಾನೆ. ತಲೆ, ಕಣ್ಣು, ಮೂಗು ಹೀಗೆ ಜೀವಿಗಳ ಅಂಗಾಂಗಗಳ ತಿಂದು ಅದನ್ನ ವಿಡಿಯೋ ಬೇರೆ ಮಾಡಿ ಹಂಚಿಕೊಳ್ಳುತ್ತಾನೆ. ಎಲ್ಲವೂ ಒಂದು ಹಂತದವರೆಗೆ ಓಕೆ. ಆಮೇಲೆ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಯೊಂದು ಇಡೀ ವಿಶ್ವವನ್ನು ಅಲ್ಲಾಡಿಸುತ್ತಾ ನಮ್ಮ ವಿಶ್ವ ವ್ಯವಸ್ಥೆಗೆ ಸವಾಲು ಹಾಕಿತ್ತು, ನೆನಪಿರಬೇಕು. ಇದೀಗ ಎ I ಎನ್ನುವ ಹೊಸ ಭೂತಪ್ಪ ತರಬಹುದಾದ ಸಮಸ್ಯೆಗಳ ಲೆಕ್ಕ ನಮಗಿನ್ನೂ ಗೊತ್ತಾಗುತ್ತಿಲ್ಲ. ಆದರೆ ಎ I ಅವಾಂತರಗಳ ಝಲಕ್ ಹಲವಾರು ವೆಬ್ ಸೀರೀಸ್ ನಲ್ಲಿ ಆಗಲೇ ಸಿಗುತ್ತಿದೆ. ಅಯ್ಯೋ, ವೆಬ್ ಸೀರೀಸ್ ನಲ್ಲಿ ತಾನೇ ಎನ್ನಬೇಡಿ. ಕೊರೋನಾ, ಕ್ವಾರಂಟೈನ್ ಪದಗಳು ಮೊದಲಿಗೆ ವೆಬ್ ಸೀರೀಸ್ ನಲ್ಲೇ ಕೇಳಿದ್ದವು. ಆಮೇಲೆ ಇಡೀ ಜಗತ್ತೇ ಅದರ ಅನುಭವ ಪಡೆಯುವಂತಾಯಿತು. ಪ್ರಿಯ ವೀಕ್ಷಕರೇ, ಈ ಫೋಟೋದಲ್ಲಿ ಜಪಾನ್ ದೇಶದ ಫುಕುಶಿಮಾ ನಗರದ ಇಂದಿನ ಸ್ಥಿತಿ ಕಾಣಬಹುದು. ನಮಗಿರುವುದು ಒಂದೇ ಗೂಡು, ಅದೇ ಭೂಮಿ. ಅದನ್ನ ಉಳಿಸಿಕೊಳ್ಳುವುದು ಬಿಡೋದು ನಮ್ಮ ಕೈಲಿದೆ. ಅತಿಯಾದರೆ ಅಮೃತವು ವಿಷವೇ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.